Welcome back to my channel. ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಈಗ ಅಮೃತಧಾರೆ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈಗ ಬನ್ನಿ. ಇಲ್ಲಿ ಗೌತಮ್ ಹಾಗೂ ಭೂಮಿಕಾ ಅವರು ಆಚೆ ಹೋಗ್ತಿರ್ತಾರೆ. ಅಲ್ಲೇ ಆಚೆ ಕೂತ್ಕೊಂಡು ಇಲ್ಲಿ ಕೂಲ್ ಡ್ರಿಂಕ್ಸ್ನ ಇಬ್ಬರು ಕುಡಿತಾ ಇರ್ತಾರೆ. ಆಗ ಗೌತಮ್ ಅವ್ರಿಗೆ ಒಂದು ಕಾಲ್ ಬರುತ್ತೆ. ಒಂದು ನಿಮಿಷ ಭೂಮಿ ಅವರೇ ಅಂತ ಹೇಳಿ ಇಲ್ಲಿ ಗೌತಮ್ ಅವರು ಕಾಲ್ನ ಮಾತಾಡ್ತಾ ಇರ್ತಾರೆ, ಆಚೆ ಹೋಗ್ತಾರೆ. ಆಗ ಭೂಮಿ ಅವರಿಗೆ ಕೂಡ ಒಂದು ಕಾಲ್ ಬರುತ್ತೆ. ಕಾಲ್ ಮಾಡಿರೋ ವ್ಯಕ್ತಿ ಬೇರೆ ಯಾರು ಯಾರೂ ಅಲ್ಲ, ಸುಧಾ ಗಂಡನೇ ಕಾಲ್ ಮಾಡಿರ್ತಾರೆ. ಈ ಕಡೆ ಭೂಮಿ ಅವರು ಕಾಲ್ನ ರಿಸೀವ್ ಮಾಡ್ತಾರೆ. ಆಗ ಎಲ್ಲಿದ್ದೀರಾ ಮೇಡಮ್, ನಿಮ್ಮ ಹತ್ರ ಒಂದು ಸ್ವಲ್ಪ ಇಂಟ್ರೆಸ್ಟ್ ಆಗಿರೋ ವಿಷಯನ ಮಾತಾಡಬೇಕು ಅಂತ ಇಲ್ಲಿ ಸುಧಾ ಅವ್ರ ಗಂಡ ಹೇಳ್ತಾ ಇರ್ತಾರೆ. ಅದನ್ನು ಕೇಳಿ ಸೃಜನ್ ಏನು ಮಾತಾಡಬೇಕಾಗಿತ್ತು ಹೇಳಿ ಅಂತ ಹೇಳಿ ಭೂಮಿ ಅವ್ರು ಕೇಳ್ತಾರೆ. ಆಗ ಮೇಡಮ್, ಈ ವಿಷಯನ ಫೋನ್ನಲ್ಲೇ ಹೇಳೋಕ್ಕಾಗಲ್ಲ, ನೀವು ಸಿಗ್ಬೋದಾ ಅಂತ ಇಲ್ಲಿ ಸೃಜನ್ ಅವರು ಭೂಮಿನ ಕೇಳ್ತಾರೆ. ಆಗ ಹೇಗೆ ಸಾಧ್ಯ, ನಾನು ಸ್ವಲ್ಪ ಹೊರಗಡೆ ಇದ್ದೀನಿ ಅಂತ ಹೇಳಿ ಭೂಮಿಯವ್ರು ಹೇಳ್ತಾರೆ. ಆಗ ನೋಡಿ ಮೇಡಮ್, ಅವಸರದಲ್ಲಿ mic ಇಟ್ಟಿದ್ದಾರಲ್ಲ ಅವರು, ಆ ಸರದಲ್ಲಿ mic ಇಟ್ಟಿದ್ದಾರಲ್ಲ ಅವರು ಹೇಳಿ ನಾವು ಈಸಿಯಾಗಿ ಕಂಡು ಹಿಡಿಬೋದು ಅದ್ರ ಬಗ್ಗೆ ಕಾಲ್ ಮಾಡಿದ್ದೀನಿ. ಅದೇ ಮೇಡಮ್, ಅದ್ರ ಬಗ್ಗೆನೇ ಮಾತಾಡಬೇಕಾಗಿತ್ತು, ಸಿಗ್ಬೋದಾ? ಸಿಗಲ್ಲ ಅಂತ ಇಲ್ಲ ಇಲ್ಲಿ ಸೃಜನ್ ಅವರು ಭೂಮಿನ ಕೇಳ್ತಾರೆ. ಆಗ ಸರಿ ಆಯಿತು, ಮೀಟ್ ಮಾಡ್ತೀನಿ, ನಾನು ಹೇಳಿರೋ ಜಾಗಕ್ಕೆ ಬನ್ನಿ ಅಂತ ಹೇಳಿ ಭೂಮಿಯವರು ಹೇಳ್ತಾರೆ. ಇಲ್ಲಿ ಸೃಜನ್ ಅವರು ಭೂಮಿ ಹೇಳಿರೋ ಜಾಗಕ್ಕೆ ಹೋಗಿ ಭೂಮಿ ಜೊತೆ ಮಾತಾಡ್ತಿರ್ತಾರೆ. ಸೃಜನ್ ಅವರೇ, mic ಇಟ್ಟಿರೋದು ಯಾರು ಅಂತ ನಿಮಗೆ ಹೇಗೆ ಕಂಡು ಹಿಡಿಯೋಕ್ಕಾಗುತ್ತೆ ಅಂತ ಹೀಗೆ ಹೇಗೆ ಸಾಧ್ಯ? ಈ ಡೀಟೇಲ್ಸ್ ಎಲ್ಲ ಕಂಪನಿಯಲ್ಲಿ ಇರುತ್ತೆ, ಅದನ್ನೆಲ್ಲ ನೀವು ಹೇಗೆ ಕಂಡುಹಿಡಿತೀರಾ ಅಂತ ಹೇಳಿ ಇಲ್ಲಿ ಭೂಮಿ ಅವರು ಸೃಜನ್ ಅವ್ರನ್ನ ಪ್ರಶ್ನೆ ಮಾಡ್ತಾ ಇರ್ತಾರೆ. ಮೇಡಮ್, ಅದೆಲ್ಲ ಈಸಿ ಮೇಡಮ್, ನೀವು ಇಷ್ಟೊಂದು ಭಯ ಪಡಬೇಡಿ, ಇದನ್ನೆಲ್ಲ ನಾನು ಈಸಿಯಾಗಿ ಕಂಡುಹಿಡಿಬೋದು ಅಂತ ಇಲ್ಲಿ ಸೃಜನ್ ಅವರು ಹೇಳ್ತಾರೆ. ಅಲ್ಲ ಸೃಜನ್ ಅವರೇ, ಅದು ಹೇಗೆ ಅಂತ ನಾನು ಕೇಳ್ತಿದ್ದೀನಲ್ಲ ಅಂತ ಹೇಳಿ ಇಲ್ಲಿ ಭೂಮಿ ಅವರು ಮತ್ತೆ ಸೃಜನ್ ಅವ್ರನ್ನ ಪ್ರಶ್ನೆ ಮಾಡ್ತಾರೆ. ಆಗ ಮೇಡಮ್ ನೋಡಿ, ಒಂದು ವಿಷಯದಲ್ಲಿ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಆ ಕಂಪ್ನಿಯಲ್ಲಿ ನನ್ನ ಫ್ರೆಂಡ್ ಒಬ್ಬ ಕೆಲಸ ಮಾಡ್ತಿದ್ದಾನೆ, ಅವನು ನನಗೆ ತುಂಬಾ ಕ್ಲೋಸ್ ಫ್ರೆಂಡ್ ಅವನು. ನಿಮ್ಮ ಹತ್ರ ಇರೋ mic ಅವನ ಹತ್ರ ಹೋಗಿ ಕೊಟ್ಟರೆ ಸಾಕು, ಅಷ್ಟೇ ಸಾಕು ಮೇಡಮ್, ನಾವು ಈಸಿಯಾಗಿ mic ಯಾರು ತಗೊಂಡಿದ್ದು ಅಂತ ನಾವು ಕಂಡುಹಿಡಿಬೋದು ಅಂತ ಹೇಳಿ ಅಲ್ಲಿಂದ ಎಲ್ಲಿಂದ ಬಂತು ಅಂತ ಹೇಳಿ ಆಗಿದೆ, ಎಲ್ಲಿಂದ ಯಾರಿಗೆ ಟ್ರಾನ್ಸ್ಫರ್ ಆಗಿದೆ ಅಂತ ಎಲ್ಲ ಗೊತ್ತಾಗುತ್ತೆ, ಪರ್ಚೇಸ್ ಮಾಡಿದ್ದು ಯಾರು ಅಂತಲೂ ಕೂಡ ಗೊತ್ತಾಗುತ್ತೆ, ಇನ್ಫಾರ್ಮೇಷನ್ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳಿ ಇಲ್ಲಿ ಸೃಜನ್ ಅವರು ಭೂಮಿಗೆ ಹೇಳ್ತಾರೆ. ಆಗ ನಮಗೆ ಎಲ್ಲ ಇನ್ಫಾರ್ಮೇಷನ್ ಸಿಕ್ಬಿಡುತ್ತೆ ಮೇಡಮ್, ನಾವು ಈಸಿಯಾಗಿ ಕಂಡುಹಿಡಿಬೋದು ಇಲ್ಲಿ ಸೃಜನ್ ಅವರು ಭೂಮಿಗೆ ಹೇಳ್ತಾರೆ. ನೋಡಿ ಮೇಡಮ್, ಈ ವಿಷಯದ ಬಗ್ಗೆ ನಾಳೆನೇ ನಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಯಾಕಂದರೆ ಇದ್ರ ಹಿಂದೆ ಯಾವ ವ್ಯಕ್ತಿ ಇದ್ದಾರೆ ಅಂತ ನಮಗೆ ನಾಳೆನೇ ಇನ್ಫಾರ್ಮೇಷನ್ ಬೇಕಾದರೆ ನನ್ನ ಫ್ರೆಂಡ್ ಕೊಡ್ತಾನೆ ಅಂತ ಇಲ್ಲಿ ಸೃಜನ್ ಅವರು ಹೇಳ್ತಾರೆ. ಆಗ ನೋಡಿ ಮೇಡಮ್, ಒಟ್ಟಿನಲ್ಲಿ ನಮಗೆ ಬೇಕಾಗಿರೋದು ನಿಮಗೆ ತೊಂದರೆ ಕೊಡೋಕ್ಕೋಸ್ಕರ ಆ mic ಇಟ್ಟೋರು ಯಾರು ಅಂತ ತಾನೇ ಅನ್ನೋದು ನಿಮಗೂ ಒಂದು ಪ್ರಶ್ನೆ ಆಗಿದೆ. ಅದು ಆ ಪ್ರಶ್ನೆ ಬೇಕಾದರೆ ನನ್ನ ಫ್ರೆಂಡ್ ಮುಖಾಂತರ ನಾಳೆನೇ ಉತ್ತರ ಸಿಗತ್ತೆ ಅಂತ ಹೇಳಿ ಇಲ್ಲಿ ಭೂಮಿ ಅವರು ಹೇಳ್ತಿರ್ತಾರೆ. ಹೌದಾ, ಹಾಗಾದರೆ ನೀವು ನಾಳೆ ಹೋಗ್ತೀನಿ ಅಂತ ಹೇಳಿದ್ರಲ್ಲ, ನೀವು ನಿಮ್ಮ ಜೊತೆ ನಾನು ಕೂಡ ಬರ್ತೀನಿ ಅಂತ ಹೇಳಿ ಇಲ್ಲಿ ಭೂಮಿಕಾ ಅವರು ಹೇಳ್ತಾರೆ. ಅಯ್ಯೋ ಮೇಡಮ್, ನೀವು ಯಾಕೆ ಅಷ್ಟು ದೂರ ಬರ್ತೀರಾ, ಯಾಕೆ ಅಷ್ಟೊಂದು ತೊಂದರೆ ತಗೋತೀರಾ ಅಂತ ಇಲ್ಲಿ ಸೃಜನ್ ಅವ್ರು ಕೇಳ್ತಾರೆ. ನೋಡಿ ಸೃಜನ್, ಇದೆಲ್ಲ ಯಾರು ಮಾಡಿಸ್ತಿಲ್ಲ ಅಂತ ನನಗೆ ಗೊತ್ತಾಗಬೇಕು, ಯಾರು ಮಾಡಿಸ್ತಿದ್ದಾರೆ ಅಂತ ಗೊತ್ತಾಗಬೇಕು. ಆ ಸರದಲ್ಲಿ mic ಇಟ್ಟಿರೋದು ಯಾರು ಅಂತಲೂ ಕೂಡ ಗೊತ್ತಾಗಬೇಕು. ಅದರಿಂದ ಏನು ಲಾಭ ಅವರಿಗೆ ಅಂತ ತಿಳ್ಕೊಬೇಕಾಗಿದೆ. ನಾನು ಬಂದೇ ಬರ್ತೀನಿ ಸೃಜನ್ ಅಂತ ಹೇಳಿ ಭೂಮಿ ಅವರು ಹೇಳ್ತಿರ್ತಾರೆ. ನಿಮ್ಮ ಜೊತೆ ನಾನು ಬಂದೇ ಬರ್ತೀನಿ ಅಂತ ಹೇಳಿ ಇನ್ನೊಂದು ಸತಿ ಹೇಳ್ತಾರೆ. ಅಯ್ಯೋ ಮೇಡಮ್, ನೀವು ಅಷ್ಟು ದೂರ ಎಲ್ಲ ಯಾಕೆ ಬರೋಕ್ಕೆ ಹೋಗ್ತೀರಾ? ಮೊದಲೇ ನೀವು ಪ್ರೆಗ್ನೆಂಟ್, ನಿಮಗೆ ರಿಸ್ಕ್ ಯಾಕೆ? ನಾನೇ ಹೋಗಿ ಆರಾಮಾಗಿ ಕಂಡು ಹಿಡಿತೀನಿ ಅಂತ ಹೇಳಿ ಇಲ್ಲಿ ಸೃಜನ್ ಅವರು ಹೇಳ್ತಿರ್ತಾರೆ. ನೋಡಿ ಸೃಜನ್, ಯಾವ ರಿಸ್ಕ್ ಇಷ್ಟ ಏನೂ ಇಲ್ಲ, ಕಷ್ಟ ಏನಿಲ್ಲ. ಯಾಕಂದರೆ ಇದು ಗೊತ್ತಾಗಬೇಕಾಗಿರೋದು ನನಗೇನೆ. ನಾಳೆ ನಿಮ್ಮ ಜೊತೆ ನಾನು ಬರ್ತಾ ಇದ್ದೀನಿ ಅಷ್ಟೇ ಅಂತ ಹೇಳಿ ಇಲ್ಲಿ ಭೂಮಿಕಾ ಅವರು ಹೇಳ್ತಾರೆ. ಸರಿ ಆಯಿತು ಮೇಡಮ್, ಬನ್ನಿ ಅಂತ ಹೇಳಿ ಸೃಜನ್ ಇಲ್ಲಿಂದ ಹೊರಟೋಗ್ತಾರೆ. ಆದರೆ ನಾಳೆಗೆ ಇಲ್ಲಿ ಸೃಜನ್ ಅವರು ಭೂಮಿ ಮನೆ ಹತ್ರ ಬಂದು ಭೂಮಿನ ಕರ್ಕೊಂಡು ಹೋಗ್ತಾರೆ. ಇದೇನಿದು ಶಕುಂತಲಾ ಅವರು ಬಂಡವಾಳ ಹೊರಗಡೆ ಬರಬೇಕು ಅಷ್ಟೇನು. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching.